ಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಧರ್ಮ ಏವ ಮಮ ಪ್ರಾಣಾಃ ಧರ್ಮೋ ವಿಶ್ವಸ್ಯ ಜೀವನಂ ಧರ್ಮಾದ್ ಭೋಗಶ್ಚ ಮೋಕ್ಷಶ್ಚ ಸಧರ್ಮಿ ಸೇವಿತಾಂ ಜನೈಃ. ಧರ್ಮ ಏವ ಸಮಸ್ತಾನಾಂ ದುಃಖಾನಾಂ ನಾಶನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನ್ ಸಂತು ಮಾನವಾಃ. ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ ಒಂದೇ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಪರಮ ಪೂಜ್ಯರು, ತ್ರಿಕಾಲ ವಂದನೀಯರು, ಈ ಭವ್ಯ ದಿವ್ಯ ಸಮಾರಂಭದ ಸಾನ್ನಿಧ್ಯವನ್ನು ಅನುಗ್ರಹಿಸಿರುವ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದರವರ ಪವಿತ್ರ ಅಡಿದಾವಲಿ ಪಡಮಟ್ಟು ನೇತೃತ್ವವನ್ನು ವಹಿಸಿರುವಂತಹ ಆತ್ಮೀಯರು ಪೂಜ್ಯರಾದ ಮಳಲಿ ಸಂಸ್ಥಾ ಮಠದ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ನಮನಗಳನ್ನು ಸಮರ್ಪಿಸಿ ಈ ಸಮಾರಂಭದಲ್ಲಿ ಪಾಲ್ಗೊಂಡು ನುಡಿ ಸೇವೆಯನ್ನು ಸಮರ್ಪಣೆ ಮಾಡಿದ ಮಲ್ಲಿಕಾರ್ಜುನ ದೇವಾಂಗದವರೇ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಾ ನಾಗನಗೌಡರು, ಹಿರಿಯ ಮುತ್ಸದ್ದಿ ಸಮಾಜ ಸೇವಕರು ಸಿರಿಗೆರೆ, ಹಾಲೇಶ್ ಗೌಡರು ಕಾಂಗ್ರೆಸ್ ಯುವ ಮುಖಂಡರು harihar, ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲ ಸದ್ಭಕ್ತರೇ, ಮಾತೆಯರೇ, ಪರಮ ಪೂಜ್ಯ ರಂಭಾಪುರಿಜಳವರ ಈ ಧರ್ಮಯಜ್ಞ ನಿರಂತರವಾಗಿ ಸ್ಟಾಪ್ ಇಲ್ಲ, ನೋ ಸ್ಟಾಪ್, ನಿರಂತರವಾಗಿ ಫುಲ್ ಸ್ಟಾಪ್ ಇಲ್ಲವೇ ಇಲ್ಲ, ಕಂಟಿನ್ಯೂ ಆಗ್ತಾ ಇದೆ ಅಲ್ವಾ? ನೋಡ್ತಾ ಇದ್ದೀರಿ, harihar ನೋಡ್ಬೋದು, ದಾವಣಗೆರೆ ನೋಡ್ಬೋದು, ಬೆಂಗಳೂರು ನೋಡ್ಬೋದು, ಎಲ್ಲ ಕಡೆ ನಡೀತಾ ಇದೆಯಲ್ಲ ನಿರಂತರವಾಗಿ. ಯಾರಿಗೋಸ್ಕರ? ನಮ್ಮ ಸಮಾಜದ ಅಭಿವೃದ್ಧಿಗೋಸ್ಕರವಾಗಿ ಮಾಡುವಂಥ ಕೆಲಸವನ್ನು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಬಹುಶಃ ಅನೇಕ ಸಮಾರಂಭಗಳು ನಾವು ಭಾಗವಹಿಸಿದ್ವಿ. ಹರಿಹರದ ಭಾಳ ಚುಟುಕಾಗಿ ಭಾಳ ಬೇಗ ಜಗದ್ಗುರುಗಳಿಗೆ ಅವಕಾಶ ಕೊಟ್ಟಂಥ ಕಾರ್ಯ ಇದೊಂದು ಈ ಹರಿಹರದಲ್ಲಿ ನಡೀತಾ ಇದೆ. ಯಾಕೆಂದರೆ ಮುಖ್ಯ ಅತಿಥಿಗಳಾಗಿ ಗಂಟೆಗಟ್ಟಲೆ ಭಾಷಣ ಮಾಡಿಬಿಟ್ರೆ ನಗರದವರು ಹೋಗೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ಭಾಳ ಚುಟುಕಾಗಿ ಅಭಿ ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಮಾಡುವ ಈ ಸೇವಾ ಸಮಿತಿ ಎಲ್ಲ ಪದಾಧಿಕಾರಿಗಳೇ, ಬಹುಶಃ ಮನುಷ್ಯ ಶಾಸ್ತ್ರ ಮತ್ತು ಶಸ್ತ್ರಗಳ ಸಂಯೋಗದಲ್ಲಿ ಬದುಕಬೇಕು.
ಶಾಸ್ತ್ರ ಅಂದರೆ ಧರ್ಮ, ಶಸ್ತ್ರ ಅಂದರೆ ರಾಜಕೀಯ, ಎರಡೇ ಸಂಯೋಗದಲ್ಲಿ ಬದುಕಬೇಕು ಮನುಷ್ಯ. ನಮ್ಮ ನಾಗನಗೌಡರು ಬಹಳ ಚೆನ್ನಾಗಿ, ನಮ್ಮ ಆಲೇಶ್ ಗೌಡರು ಸೂಕ್ತವಾಗಿ ಸೂಚ್ಯವಾಗಿ ಎರಡು ಮಾತನಾಡಿದರು. ಸಮಾಜ ನಾವೆಲ್ಲ ಒಗ್ಗಟ್ಟಾಗೋಗ್ಬೇಕು, ನಾವು ಒಂದೇ ಸಮಾಜದವ ನಾವೆಲ್ಲ ಅಂತೇಳಿ. ಯಾರ ಕೊರಳಲ್ಲಿ ಲಿಂಗ ಇದೆಯೋ, ಯಾರ ಕೊರಳಲ್ಲಿ ಶಿವದಾರ ಇದೆಯೋ ಅವರೆಲ್ಲರೂ ವೀರಶೈವರು. ಯಾರ ಕೊರಳಲ್ಲಿ ಲಿಂಗ ಇಲ್ಲ, ಶಿವದಾರ ಇಲ್ಲ, ನೀವೇ ತಿಳ್ಕೊಳ್ರಿ ಯಾರು ಅಂತೇಳಿ ಅಲ್ವಾ? ಪ್ರತಿನಿತ್ಯ ಲಿಂಗ ಪೂಜೆ ಮಾಡಬೇಕು ಅಂತ ನಾವು ಹೇಳ್ತಾನೆ ಬರ್ತಿದ್ದೀವಿ. ಇವು ಅಷ್ಟು ಸುಮಾರು ವರ್ಷಗಳಿಂದ ಕೇಳ್ತಿದ್ದೀರಲ್ಲ, ಆದರೂ ಗುರುಗಳು ಬರ್ತಾರೆ ಅಂತ ಹಾಕ್ಕೊಂಬಂದಿರೋ ಜನ ಭಾಳ ಜನ ಇದ್ದಾರೆ. ಬೆಳಗ್ಗೆ ಪೂಜೆ ಬರ್ಬೇಕಾದ್ರೆ ಹುಡ್ಕೊಂಡು ಹಾಕ್ಕೊಂಬರ್ತಾರೆ ಲಿಂಗಪ್ಪನ ಅಲ್ವಾ? ಆಗ ಹಾಕಬಾರ್ದು. ಈ ವರ್ಷಕ್ಕೂ ಮತ್ತು ಬರೋ ವರ್ಷಕ್ಕೂ ಪರಿಯ ಒಂದು ವ್ಯತ್ಯಾಸ ಆಗ್ಬೇಕು. ನೀವು ವ್ಯತ್ಯಾಸ ಕಾಣಬೇಕು ನಾವಲ್ವಾ? ಕಾಣೋಕೆ ಆಗ್ತೇ ಇಲ್ಲ. ಆ ದೃಷ್ಟಿಯಿಂದ ಬಹುಶಃ ಈ ಸಿದ್ಧಾಂತ ಶಿಖಾಮಣಿ ಒಂದು ಮಾತು ಬರುತ್ತೆ. ಈ ಸರೋವರದಲ್ಲಿ ಕಮಲ ಇರುತ್ತಲ್ವ, ಕಮಲ ಹರಳುತ್ತಲ್ವ? ಅದು ಹೇಗೆ ಹರಳುತ್ತದು ಕಮಲ ಪಂಡಿತ್ರೆ? ಹೇಗೆ ಹರಳುತ್ತೆ ಅಂದರೆ ಸೂರ್ಯನ ಕಿರಣ ಬಿದ್ದಾಗ ಮಾತ್ರ ಹರಳುತ್ತೆ ಕಮಲ, ಹರಳುತ್ತಲ್ವಾ? ಈ ಭಾಳ ಬುದ್ಧಿ ಅತಿ ಬುದ್ಧಿವಂತರಿದ್ದಾರೆ ಕೆಲವರು, ಸ್ವಾಮಿಗಳಿರ್ಬೋದು, ಸಾಹಿತಿಗಳಿರ್ಬೋದು, ಅಥವಾ ಬೇರೆ ರಾಜಕಾರಣಿಗಳಿರ್ಬೋದು. ಅವ್ರು ಸುಮ್ಮನೆ ಆರ್ಟಿಫಿಷಿಯಲ್ ಅರಳಿಸ್ಬೇಕು ಅಂದ್ಬಿಟ್ಟು ಆ ಕಮಲ ಸುತ್ತ ಕೆಂಡ ಹಾಕಿದರೆ, ಅದು ಶಾಖ ಕೊಟ್ಟರೆ ಅದು ಬಾಡೆ ಹೋಗುತ್ತೆ, ಅದು ಹರಳಲ್ಲ. ನ್ಯಾಚುರಲ್ ಆಗಿ ಪ್ರಕೃತಿದತ್ತವಾಗಿ ಸೂರ್ಯನ ಕಿರಣ ಬಿದ್ದ ಮಾತ್ರ ಹರಳುತ್ತೆ. ಹೇಗೋ ಹಾಗೆ ಪಂಚಪೀಠಾಧೀಶ್ವರ ಕೃಪಾಶೀರ್ವಾದ ಇದ್ರೆ ಮಾತ್ರ ಸಮಾಜ ಅಭಿವೃದ್ಧಿ ಆಗುತ್ತೆ. ಅನೇಕ ಗುರುಗಳು ದಾರಿ ತಪ್ಪಿಸುವಂಥ ವ್ಯವಸ್ಥೆಯಲ್ಲಿ ನಾವು ಕಣ್ಣಾಗ ನೋಡ್ತಾ ಇದ್ದೀವಲ್ವ? ಭಾಳ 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 ಕಳಕಳಿಯಿಂದ ಹೇಳಿದರು ಮಾತಾಡಿದವರು ನಾಗನಗೌಡರು. ಆ ವಿಚಾರದಲ್ಲಿ ಪ್ರಾಚೀನ ಪರಂಪರೆಯಿಂದ ಬಂದಿರುವಂಥದ್ದು, ಈ ಹೊಸ್ದಾಗೇನು ಹುಟ್ಟುವ ಹಾಗಿಲ್ಲ. ಹೊಸ್ದಾಗೇನಾರ ಇವರು ಸೃಷ್ಟಿ ಮಾಡ್ತಾರೆ ಅಂದರೆ ಭೂಮಿ ಬೇಕಾದ್ರೆ ಸೃಷ್ಟಿ ಮಾಡಲಿ, ಆಕಾಶ ಸೃಷ್ಟಿ ಮಾಡಲಿ, ಸಾಧ್ಯ ಇಲ್ಲ. ನೀರು ಸೃಷ್ಟಿ ಮಾಡಲಿ, ಜಲ ಸೃಷ್ಟಿ ಮಾಡಲಿ, ಬೆಂಕಿ ಸೃಷ್ಟಿ ಮಾಡಲಿ, ನೋಡೋಣ ಇವ್ರಿಗೆ ಆಗಲ್ಲ. ಪಂಚಭೂತಗಳು ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ ಭಗವಂತ ಕೊಟ್ಟ ಕೊಡುಗೆ. ಯಾರು ಟ್ಯಾಕ್ಸ್ ಕೊಟ್ಟಿಲ್ಲ ಇದಕ್ಕೆ? ದುಡ್ಡು ಕೊಟ್ಟಿದ್ದೀರಾ ಯಾರು ಅದಕ್ಕೆ? ನೀರಿಗೆ ದುಡ್ಡು ಕೊಟ್ಟಿದ್ದೀರಾ? ಅಲ್ಲ, ನಿಮ್ಮ ಕಾರ್ಪೊರೇಷನ್ ಕೊಡ್ತಾರೆ, ಅದು ದುಡ್ಡು ಕೊಡ್ತೀರಾ, ಆ ಪ್ರಶ್ನೆ ಬೇರೆ. ಭಗವಂತ ಕೊಟ್ಟ ನೀರಿಗೆ ಯಾರು ದುಡ್ಡು ಕೊಡಲ್ಲ. ಪೃಥ್ವಿಗೆ, ಭೂಮಿಗೆ ಯಾರು ದುಡ್ಡು ಕೊಡ್ತೀರಾ? ಯಾರು ದುಡ್ಡು? ಅಲ್ಲ, ಸೈಟ್ ತೊಗೋಬೇಕು, ಕೊಟ್ಟೇಬೇಕು. ಆದ್ರೆ ಭೂಮಿಗೆ ಅನು ಅನುಗ್ರಹ ಮಾಡಿದ ಯಾರಪ್ಪ? ಭಗವಂತ ಅಲ್ವಾ? ಎಲ್ಲ ಕೊಟ್ಟದ್ದು ಭಗವಂತ. ನಿಮ್ಮೆಲ್ಲ ಎಷ್ಟು ಜನ ಕೂತಿದ್ದೀರಿ, ನೂರಾರು ಜನ ಕೂತಿದ್ದೀರಿ, ಎಲ್ಲ ಹೊಟ್ಟೆ ಮುಟ್ಟಿ ನೋಡ್ಕೊಳ್ರಿ, ಎಲ್ಲರೂ ಬೆಚ್ಚಗಿದ್ದೀರಲ್ಲ. ತಣ್ಣಗಿದ್ರೆ ಕುತ್ಕೊಳ್ಳೋಕೆ ಯೋಗ್ಯರಲ್ಲ. ಆ ಬೆಂಕಿ ಶಾಖವನ್ನು ಕೊಟ್ಟನು ಭಗವಂತ. ಭಗವಂತನ ಪೂಜೆ ಮಾಡಲಿಕ್ಕೆ, ಆರಾಧನೆ ಮಾಡಲಿಕ್ಕೆ ಇದಕ್ಕೆ ಯಾವುದೇ ಜಾತಿ, ಕುಲ, ಪಂಥ ಭೇದವಿಲ್ಲ.
ಅಲ್ವಾ? ಆ ಸಿದ್ಧಾಂತಿಕ ಮನೆಯಲ್ಲಿ ಯಾರಪ್ಪ ಯಾರ ಯಾರಪ್ಪ ಅಂದರೆ ವಿಶುಬ್ಧೋ ನೋಚಿತ ವಿದ್ಯಾ shiva ಜೀವೈಕ ಬೋಧಿಕ ತಸ್ಯಾಂ ರಮಂತೆ ಏ ಶೈವ ವೀರಶೈವ ಸ್ಮೃತ ಅಂತ ಹೇಳಿದ್ದಾರೆ. ಯಾವ ಮನುಷ್ಯ ಜೀವ ಪರಮಾ ಜೀವಾತ್ಮ ಪರಮಾತ್ಮ ಆಗ್ಲಿಕ್ಕೆ ಸಾಧನೆ ಮಾಡ್ತಾರೋ ಅವರೆಲ್ಲರೂ ವೀರಶೈವರು ಅಂತ ಹೇಳಿದ್ದಾರೆ. ಇಲ್ಲಿ ಕೋ ಕೋ ಮಾಡಿಲ್ಲ, ಇವು ಸಾಧರು, ಬಣಜಿಗರು, ನೊಣಬರು, ಕುಂಚೂರು, ಗಾಣಿಗರು ಅಂತ ಹೇಳಿಲ್ಲ, ರೆಡ್ಡಿಯವರು ಅಂತ ಹೇಳಿಲ್ಲ. ಯಾವ ಜೀವಾತ್ಮ ಪರಮಾತ್ಮ ಆಗ್ಲಿಕ್ಕೆ ಸಾಧನೆ ಮಾಡ್ತಾರೋ ಅವ್ರು ವೀರಶೈವರು. ಆ ಆ ಮಟ್ಟದಲ್ಲಿ ಆಗಲೇ ಹೇಳಿದರು, ಲಿಂಗ ಮಧ್ಯೆ ಜಗತ್ಸರ್ವಂ, ಜಗತ್ತೆಲ್ಲ ಲಿಂಗಾಕಾರವಾಗಿದೆ. ನಮ್ಮ ಕೊಳಗಿರೋ ಲಿಂಗಪ್ಪ ನೋಡ್ಕೊಳ್ಳಿ, ತೆಗೆದು ಹೇಗಿದೆ, ಗೋಳಾಕಾರ ಆಗಿದೆಲ್ಲ, ಜಗತ್ತೇ ಆಗಿದೆ, ಗೋಳಾಕಾರ ಆಗಿದೆ. ಆ ಜಗತ್ತಿನ ರೇಣುಕಾಚಾರ್ಯರು ಇಡೀ ಜಗತ್ತನ್ನು ಗೋ ಲಿಂಗಮಯ ನೋಡಿದರು. ಎಲ್ಲವೂ ಲಿಂಗಮಯವಾಗಿರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಹುಶಃ ಕೊಲ್ಲಿಪಾಕಿ ಒಳಗೆ ಕುಲದ್ನೆಂಟು ಜಾತಿಗೆ ಅವರು ಲಿಂಗಧಾರಣೆ ಮಾಡಿದ್ದಾರೆ. ಕುಲದ್ನೆಂಟು ಜಾತಿಗೆ ಬಹುಶಃ ಹಳ್ಳಿಗಳಲ್ಲಿ ಇವತ್ತು ಒಂದು ಪಂಚಾಯತ್ ಸೇರ್ಬೇಕಾದ್ರೆ ನಾಗಣ್ಣಗುರು ಕೊಟ್ಟರು ಪಂಚಾಯತ್ ಸೇರೋದು ಭಾಳ ಸುಲಭ. ಹಳ್ಳಿಗಳಲ್ಲಿ ಸೇರ್ತಿರಲ್ಲ, ಗೌಡ್ರು, ಬುದ್ಧಿವಂತರು, ಪಟೇಲರು ಜಲ್ಕು ಹಳ್ಳಿ ಕಟ್ಟೆ ಕೂತ್ಕೊಂಡು ಆ ಒಂದು ಪ್ರಶ್ನೆ ಕೇಳ್ತಾರೆ, ನೋಡ್ರಪ್ಪ ಕುಲದ್ನೆಂಟು ಜಾತಿ ಬಂದಿದ್ದೀರಾ, ಪಂಚಾಯತ್ ಶುರು ಮಾಡ್ಬೋದಾ ಅಂತ ಕೇಳ್ತೀವ ಪದ್ಧತಿ ಈಗ ಅದು ಹೊರಟೋಗಿದೆ. ಟಿ ವಿಯಲ್ಲಿ ನೋಡ್ಬೋದು, ಟಿ ವಿಯಲ್ಲಿ ಬರ್ತಾವೆ, ಸೀರಿಯಲೆಲ್ಲ ಬರ್ತಾವಲ್ಲ, ಇತ್ತು ಅವೆಲ್ಲ. ಆ ಕುಲದ್ನೆಂಟು ಜಾತಿಗೆ ಲಿಂಗಧಾರಣೆ ಮಾಡಿದ ದಾಖಲೆ ರೇಣುಕಾದಿ ಪಂಚಾಚಾರ್ಯರಿಗೆ ದಕ್ಕುತ್ತೆ. ಅಲ್ಲಿ ಕುರುಬ ಮಠ, ಮೇದ ಮಠ, ಮಾದಿಗ ಮಠ, ಮಾಲ ಮಠ, ಗೌಂಡ್ಲ ಮಠ, ಹಿಂಗೆ ಹದಿನೆಂಟು ಕುಲಕ್ಕೆ RANUKACHARYA ರೇಣುಕಾಚಾರ್ಯರು ಲಿಂಗಧಾರಣೆ ಮಾಡಿ ಅವರೆಲ್ಲರಿಗೂ ಗುರುಗಳಾಗಿರೋರು ಜಗದ್ RANUKACHARYA ರೇಣುಕಾಚಾರ್ಯರು. ಇವತ್ತು ನೋಡಬೇಕಾದ್ರೆ ಕೊಲ್ಲಿಪಾಕಿ ಆಂಧ್ರ ಪ್ರದೇಶ ಕೊಲ್ಲಿಪಾಕಿ ಹೋಗಿ ಹಾಲೇರಿಂದ ಆಂಧ್ರ ಪ್ರದೇಶದಿಂದ ಹೈದರಾಬಾದಿಂದ ಎಂಬತ್ತಾರು ಕಿಲೋಮೀಟರ್ ಆಗುತ್ತೆ, ಭಾಳ ದೂರ ಇಲ್ಲ. ಇವತ್ತು ಹೋಗಿ ಆ ಮಠಗಳನ್ನು ನೋಡ್ಬೋದು. ಹದಿನೆಂಟು ಮಠಗಳು ಇವತ್ತು ಇವೆ. ಅದಕ್ಕೆ ಲಿಂಗ ಸ್ಥಾಪನೆ ಮಾಡಿದ ಮಠಗಳಿವೆ. ಆ ದಾಖಲೆ ಇವತ್ತಿಂದಲ್ಲ, ಅದು ಪ್ರಾಚೀನ ಕಾಲದಿಂದ ಬಂದಿರೋ ದಾಖಲೆಗಳನ್ನು ಇಟ್ಕೊಂಡು ಬಹುಶಃ ಈ ಕಮಲ ಹರಳಕ್ಕೆ ಏನು ಆರ್ಟಿಫಿಷಿಯಲ್ ಆಗಿ ನಾವು ಮಾಡ್ತೀವೋ, ಈ ಕಮಲ ಬೋ ಹೂವು ನೋಡಿ ಇವತ್ತು ಇಲ್ಲೆಲ್ಲ ಮಾಡಿಲ್ಲ, ಇವತ್ತು ಯಾಕೆ ಹಾಕಿಲ್ಲ ಇವರು. ಕೆಲವೆಡೆ ಡೆಕೋರೇಷನ್ ಮಾಡ್ತಾರೆ, ಫ್ಲವರ್ ಡೆಕೋರೇಷನನ್ನು. ಅದು ಒರಿಜಿನಲ್ ಹೂವು ಹಾಕಾರು, ಅದು ಆ ಕಾಸ್ಟ್ಲಿಂದ ಬಿಟ್ಟು ಈಗ ಫೋ ಆರ್ಟಿಫಿಷಿಯಲ್ ಡೆಕೋರೇಷನ್ ಮಾಡ್ತಾರೆ. ಅದು ನೋಡಲಿಕ್ಕೆ ಒರಿಜಿನಲ್ ಮೀರಿಸ್ಬಿಡುತ್ತೆ. ಅದು ಸುಗಂಧ ಇರ್ಬೋದು, ಗುಲಾಬಿ ಇರ್ಬೋದು, ಅಥವಾ ಶಾವಂತಿಗೆ ಇರ್ಬೋದು, ಒಂದಿದು ಎಂಥದ್ದು ಸಂಪಿಗೆ ಹೂವು, ಸಂಪಿಗೆ ಹೂವು ಥರನೇ ಕಾಣಿಸುತ್ತೆ ಅದು, ಸಂಪಿಗೆ ಹೂವು ಅಲ್ಲ, ಅದು ಪೂಜೆಗೆ ಯೋಗ್ಯ ಅಲ್ಲ, ನೋಡಲಿಕ್ಕೆ ಅಷ್ಟೇ ಯೋಗ್ಯ. ಹಾಗಾಗಿ ಒರಿಜಿನಲ್ ಬೇರೆ, ಡೂಪ್ಲಿಕೇಟ್ ಬೇರೆ. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ನಮಗೆ ನನಗೆ ಗೊತ್ತಿರೋ ಹಾಗೆ ಬಿಸ್ಲೇರಿ ಅಂತ ನೀರು ಬಂತು ಎಲ್ಲರೂ ಕುಡಿಯೋಕ್ಕೆ ಅಲ್ವಾ? ಆ ಆರ್ಟಿಫಿಷಿಯಲ್ ಅವ್ರು ಏನು ಮಾಡಿದ್ರು, ಬೇರೆಯವರು ಆ ಬಿಲ್ಲೇರಿ ಮಾಡಿಬಿಟ್ರು, ಬಿಸ್ಲೇರಿನ ಕಾ ಕನ್ಫ್ಯೂಸ್ ಆಗ್ಬೇಕು ಅವರಿಗೆ. ನಿರ್ಮಾ ಸೋಪ್ ಬಂತು, ಆ ನೀಮ ಅಂತ ಮಾಡಿ ಮತ್ತೊಂದು ಕಂಪ್ನಿಯವ್ರು ಮಾಡಿಬಿಟ್ರು, ಅದನ್ನ ಡೂಪ್ಲಿಕೇಟ್ ಮಾಡಿಬಿಟ್ರು ಅವ್ರನ್ನ. ಈಗ ಮಾಡಲಿಕ್ಕೆ ಹೊರಟ್ಬಿಟ್ಟಿದ್ದಾರೆ. ಅದಕ್ಕೆ ಯಾರು ತಲೆ ಕೊಡಬೇಡ್ರಿ, ಪ್ರಾಚೀನ ಪರಂಪರೆಗೆ ನಾವು ಒತ್ತು ಕೊಡಬೇಕು, ಅದೇನು ಉಳಿಯೋದು ನಮಗೆ. ಆ ಈ ಹಿನ್ನೆಲೆಯಲ್ಲಿ ಭಗವಂತ ನಮಗೆ ಬಹಳ ಟೈಮ್ ಕೊಟ್ಟಿಲ್ಲ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಒಳಗೆ ಕುನ್ನಿಗೆಳೆ ನಿಮ್ಮ ರಾಮನಾಥ ಅಂತ ಹೇಳಿದ್ದಾರೆ. ನಮಗೆ ಭಗವಂತ ಅನುಗ್ರಹ ಮಾಡೋದು ಲಿಂಗಪ್ಪನ ಅಲ್ವಾ? ಯಾವತ್ತು ಬಂತು ಲಿಂಗಪ್ಪ, ಯಾವತ್ತು ಬಂತು ಅಂದರೆ ತಾಯಿಯ ಗರ್ಭದಲ್ಲಿ ಎಂಟನೇ ತಿಂಗಳು ಶಿಶುವಿದ್ದಾಗ ಲಿಂಗಧಾರಣೆ ಮಾಡಬೇಕು ಮಾಡಬೇಕು. ಅಲ್ಲಿಂದ ಹಿಡಿದು ಮತ್ತೊಂದು ತಾಯಿ ಗರ್ಭಕ್ಕೆ ಹೋಗ್ತೀವಲ್ಲ, ಭೂತಾಯಿ ಗರ್ಭಕ್ಕೆ, ಅಲ್ಲಿವರೆಗೂ ಜೊತೆಗಿರಬೇಕು. ಅದಕ್ಕೆ ಶರಣಸತಿ ಲಿಂಗಪತಿ ಅನ್ನುವಂಥದ್ದು ವ್ಯಾಖ್ಯಾನ ಮಾಡಿದ್ದಾರೆ. ಆ ಲಿಂಗಪ್ಪನ ಇಟ್ಕೊಂಡು ಪೂಜೆ ಮಾಡಿದರೆ ಯಾವ ಕಷ್ಟನೂ ಬರಲ್ಲ, ನಷ್ಟನೂ ಆಗೋದಿಲ್ಲ. ಅದಕ್ಕೆ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳನ್ನು ಕೊಟ್ಟಿದ್ದಾರೆ. ಅಷ್ಟಾವರಣ ಅಂದರೆ ಎಂಟು ಕೋಟೆಗಳು. ಅಷ್ಟಾವರಣ ಅಂದರೆ ಗುರು, ಲಿಂಗ, ಜಂಗಮ, ಪೂಜ್ಯ ವಸ್ತುಗಳು, ವಿಭೂತಿ, ರುದ್ರಾಕ್ಷಿ, ಮಂತ್ರ ಸಾಧನೆಗಳು, ಬರುವ ಪ್ರತಿಫಲ ಪಾದೋದಕ ಪ್ರಸಾದ. ಇವು ಅಷ್ಟಾವರಣಗಳು. ಕೋಟೆ, ಗುರು ಒಂದು ಕೋಟೆ, ಲಿಂಗ ಒಂದು ಕೋಟೆ, ಜಂಗಮ ಒಂದು ಕೋಟೆ. ಕೋಟೆ ಒಳಗಿದ್ರೆ ಯಾರಿಗಾರ ತೊಂದರೆ ಇದೆಯಾ? ರಾಜಾದಿ ರಾಜರೆಲ್ಲ ಕೋಟೆ ಕಟ್ಕೊಳ್ತಿದ್ರು ಶತ್ರು ಬರದ ಹಾಗೆ. ಈ ವೀರಶೈವರು ತೊಂದರೆ ಬರಬಾರ್ದು ಅಂತ ಎಂಟು ಕೋಟೆ ಕಟ್ಕೊಟ್ಟಿದ್ದಾರೆ. ಅದನ್ನ ಬಿಟ್ಟು ನಾವೇನು ಮಾಡ್ತೀವಿ, ಯಾರೋ ಒಬ್ಬ ಸಿನಿಮಾ ನಟ ನಟಿಯರು ಯಾವ ದೇವ್ರನ್ನ ಆರಾಧನೆ ಮಾಡೋದು ಅದನ್ನ ಆರಾಧನೆ ಮಾಡ್ಕೊಂಡು ಹೊಂಟ್ಬಿಟ್ಟಿದ್ದೀವಿ. ಕರೆ ಬಟ್ಟೆ ಹಾಕೊಂಡು ಅಯ್ಯಪ್ಪ ಹೋಗ್ಬಾರ್ದು ಅಂತ ಹೇಳಲ್ಲ, ನೋಡ್ದು ಕ್ಷೇತ್ರ ನೋಡಿ ಮಾಡ್ರಿ, ಆದರೆ ನಿಮ್ಮ ಪರಂಪರೆಯನ್ನು ಬಿಟ್ಟು ಹೋಗಬೇಡ್ರಿ. ಲಿಂಗ ಕಟ್ಕೊಂಡೆ ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗಿ ಬೇಡ ಅಂತ ಹೇಳಲ್ಲ. ಲಿಂಗ ತಗ್ಲಾಕ ಅಯ್ಯಪ್ಪಗೆ ಹೋದ್ರೆ ಏನು ಸಾರ್ಥಕ ಇಲ್ಲ. ಅವನು ವಾಪಸ್ ಕಳಿಸ್ತಾನೆ, ಹೋಗ ಎಲ್ಲಿ ಎಲ್ಲಿ ಕಳ್ಕೊಂಡಿದ್ರು ಹುಡುಕಿ ಹೋಗು ಅಂತೇಳಿ, ಬ್ಯಾಕ್ ಟು ಪೆವಿಲಿಯನ್ ಹೋಗಿ ನೀ ಅಲ್ಲಿ ಹುಡ್ಕ್ಯಮ್ಮ ಅಂತ ಹೇಳ್ತಾನೆ. ಆ ಹಿನ್ನೆಲೆಯಲ್ಲಿ ಲಿಂಗಕ್ಕೆ ಭಾಳ ಆದ್ಯತೆ ಇದೆ. ಆ ನಮ್ಮ ಧರ್ಮ ಮಾತ್ರ ಹಿಂದುಳಿದಿರೋದು. ಈ ವೀರಶೈವ ಧರ್ಮದಲ್ಲಿ ಯಾರಿಗೂ ಯಾತೂ ಕಡಿಮೆ ಇಲ್ಲ. ಕಡಿಮೆ ಯಾರಿದ್ದಾರಂದ್ರಿ? ಯಾರೂ ಇಲ್ಲ. ಶ್ರೀಮಂತರಿದ್ದಾರಾ? ದಾನಿಗಳಿದ್ದಾರಾ? ರಾಜಕಾರಣಿಗಳಿದ್ದಾರಾ? ವಿದ್ವಾಂಸರಿದ್ದಾರಾ? ತತ್ವಜ್ಞಾನಿಗಳಿದ್ದಾರಾ? ರಾ ರಾಜಕಾರಣಿಗಳಲ್ಲಿ ಎಲ್ಲಿವರೆಗೆ ಹೋಗಿದ್ದಾರೆ ಅಂದರೆ ಗ್ರಾಮ ಪಂಚಾಯತಿಯಿಂದ ಹಿಡಿದು ಹಂಗಾಮಿ ರಾಷ್ಟ್ರಪತಿ ಆಗಿರೋ ದಾಖಲೆ ವೀರಶೈವರು ಉಂಟು ಅಲ್ವಾ? High court judge, supreme court judge ಎಲ್ಲ ಆಗಿದ್ದಾರೆ. ಏನೆಲ್ಲ ಆಗಿದ್ರೂ ಏನು ಕೊರತೆ ಅಂದರೆ ಒಗ್ಗಟ್ಟಿನ ಕೊರತೆ ಇಲ್ಲಿದೆ. ಯಾಕೆ ಸಣ್ಣ ಸಣ್ಣ ಒಗ್ಗಟ್ಟಿನ ಕೊರತೆ ಬಂದು ನಾ ಅವರು ನಾ ಇವರು ಅಂತ ಬಿಟ್ಟು ಆಗಿದ್ದಾರೆ. ನಮ್ಮ ಒಂದು ಮಾತು ನಿಮಗೆ ಕೇಳ್ತೀವಿ, ಕಿವಿ ಕೇಳ್ತೀವಿ. ಇವತ್ತಿಂದ ನೀವು ಎಲ್ಲರೂ ಸಂಘಟನೆ ಆಗಬೇಕು ಅಂದರೆ ಜಾತಿ ಇದೆಯಲ್ಲ, ಈ ರೋಗ, ಅದನ್ನ ಬಿಟ್ಬಿಡಿ. ಯಾರ ಯಾರು ನಿಮ್ಮ ಹೆಣ್ಣನ್ನು ಕೊಡ್ಬೇಕಾದ್ರೆ ಜಾತಿ ನೋಡಬೇಡ್ರಿ, ಲಿಂಗ ದಾರ್ಸಿದಾರ ದುಡಿತನ ಅದನ್ನ ಕೊಟ್ಟು ಮದುವೆ ಮಾಡಿರಿ. ಒಳಪಂಗಡಗಳು ಒಂದಾಗಬೇಕು. ಒಳಪಂಗಡ ಒಂದಾಗೋ ತನಕ ಇದು ಈ ರೋಗ ಹೋಗೋದೇ ಇಲ್ಲ. ಅವನು ಸಾದ್ರು ಬಣಜಿಗರು ಕುಂಚುಗರು ಅಂತ ಹೇಳ್ತಾರೆ. ಸಾದ್ ಸಾದ್ರೆ ಏನು ಕೊಡಬೇಕು, ನೊಣಬೀರು ಏನು ಕೊಡಬೇಕು, ಗಾಣ ಗಾಣಗಿರ ಏನು ಕೊಡಬೇಕು. ಇದು ಸಮಾಜ ಮುಂದುವರಿತದಾ? ಉದ್ಧಾರ ಆಗುತ್ತಾ? ಸಾಧ್ಯನೇ ಇಲ್ಲ. ನೀವು ಸಂಬಂಧ ಮಾಡಿಬಿಡ್ರಿ, ಅವ್ರ ಜೊತೆ ಸಂಬಂಧ ಮಾಡಿಬಿಟ್ರೆ ಎಲ್ಲರೂ ನಮ್ಮವರು ಅಂತ ಭಾವನೆ ಬರುತ್ತೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶಿವಂ ಭೂಯತ್. ಓಂ ಶಾಂತಿ ಶಾಂತಿ ಶಾಂತಿ.
Nakshatra T V local news, ಇದು ನಿಮ್ಮದೇ ಧ್ವನಿ.